ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು dharwad ದ ಅಂಜುಮನ್ ಸಂಸ್ಥೆಯಲ್ಲಿಯೇ ಇಸ್ಮಾಯಿಲ್ ತಮಟಗಾರ್ ಅವರ ಮೇಲೆ ಹಲ್ಲೆ ನಡೆಸಲು ಸ್ಕೆಚ್ ಹಾಕಲಾಗಿತ್ತು ಎನ್ನಲಾಗಿದೆ. ಆದರೆ ತಮಟಗಾರ ಅವರು ಅಲ್ಲಿ ಇಲ್ಲದೇ ಹೋಗಿದ್ದರಿಂದ ರಾತ್ರೋರಾತ್ರಿ ಯುವಕರ ಗುಂಪು ತಮಟಗಾರ ಅವರ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಅದೃಷ್ಟವಶಾತ್ ತಮಟಗಾರ ಅವರು ಮನೆಯಲ್ಲಿ ಇರಲಿಲ್ಲ. ಅವರು ಬೆಂಗಳೂರಿನಲ್ಲಿ ಇದ್ದಿದ್ದರಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಹತ್ತಕ್ಕೂ ಹೆಚ್ಚು ಜನ ಯುವಕರು ತಮಟಗಾರ ಅವರ ಮನೆಯವರೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಎನ್ನಲಾಗಿದೆ. ಇಸ್ಮಾಯಿಲ್ ಅವರ ಮೇಲೆ ಲಂಗೋಟಿ ಜಮಾದಾರ್ ಗಲ್ಲಿ, ಅಂಜುಮನ್ ಹಾಸ್ಟೆಲ್ ಬಳಿ ಹಲ್ಲೆ ನಡೆಸಲು ಈ ಯುವಕರು ಗುಂಪು ತಯಾರಾಗಿತ್ತು. ಇಸ್ಮಾಯಿಲ್ ಅವರು ಊರಲ್ಲಿ ಇಲ್ಲದೇ ಹೋಗಿದ್ದರಿಂದ ಆತಂಕಗೊಂಡಿರುವ ಅವರ ಮನೆಯವರು dharwad ದ ಶಹರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. dharwad, ಮುಸ್ಲಿಂ ಅಪ್ರಾಪ್ತ ವಯಸ್ಸಿನ ಯುವಕರ ಕೈಯಲ್ಲಿ ನನ್ನ ಹತ್ಯೆ ಮಾಡಿಸಲು ನನ್ನ ವಿರೋಧಿಗಳು ಸಂಚು ರೂಪಿಸಿದ್ದಾರೆ ಎಂದು ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ ಆರೋಪಿಸಿದರು. dharwad ನಗರದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, dharwad ವಿದ್ಯಾಕೇಂದ್ರ ಇಲ್ಲಿನ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸರು ಮುಂದಾಗಬೇಕು. ದುಶ್ಚಟಗಳಿಂದ ಯುವಕರನ್ನು ಹಾದಿ ತಪ್ಪಿಸುವ ಕೆಲಸ ಕೆಲವರು ಮಾಡುತ್ತಿದ್ದಾರೆ. ಈ ಕುರಿತು ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಕುರಿತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರಿಗೆ ದೂರು ನೀಡಲಾಗುವುದು ಎಂದರು. ನನಗೆ ಜೀವ ಭಯ ಇರುವುದು ನಿಜ, ನಾನು ಯಾರ ಮೇಲೂ ಆರೋಪ ಮಾಡುತ್ತಿಲ್ಲ. ಬಿಜೆಪಿ, congress, ಜೆಡಿಎಸ್ ಸೇರಿದಂತೆ ಎಲ್ಲ ಪಕ್ಷದಲ್ಲೂ ವಿರೋಧಿಗಳು ಇದ್ದಾರೆ. ಅಂಜುಮನ್ ಎಲೆಕ್ಷನ್, ಎಂಎಲ್ಎ ಎಲೆಕ್ಷನ್, ಪಾಲಿಕೆ ಎಲೆಕ್ಷನ್ ಯಾವುದೋ ಒಂದು ರಾಜಕೀಯ ಅಡಗಿದೆ. ನನ್ನನ್ನು ಮುಗಿಸಲು ಪ್ರಯತ್ನ ನಡೆಯುತ್ತಿದೆ. ಯಾರು ಈ ಬೆಳವಣಿಗೆ ಹಿಂದೆ ಇದ್ದಾರೆ ಎಂಬುದು ಪೊಲೀಸರು ತನಿಖೆ ನಡೆಸಿ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪೊಲೀಸರಿಗೆ ಈ ಕುರಿತು ಎಲ್ಲ ಮಾಹಿತಿ ನೀಡಿದ್ದೇವೆ. ಅಪ್ರಾಪ್ತ ವಯಸ್ಸಿನ ಯುವಕರ ಗುಂಪು ನಶೆಯಲ್ಲಿ ಇಸ್ಮಾಯಿಲ್ ತಮಟಗಾರ ಕೊಲ್ಲುವ ಮಾತುಗಳನ್ನು ಆಡಿದ್ದಾರೆ. ಅವರು ನನಗೆ ಪರಿಚಯ ಇಲ್ಲ, ಈ ಹಿಂದೆಯೂ ಸಹ ನನ್ನ ಹತ್ಯೆಗೆ ಯತ್ನಿಸಿದರು. ಇದೀಗ ಮುಸ್ಲಿಂ ಯುವಕರಿಗೆ ಸುಫಾರಿ ನೀಡಲಾಗಿದೆ ಎಂದರು. dharwad ದ ಶಹರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಅಪ್ರಾಪ್ತರಿಂದಲೇ ತಮ್ಮ ಸಹೋದರನ ಮೇಲೆ ಹಲ್ಲೆ ನಡೆಸುವ ಯತ್ನ ಮಾಡಲಾಗುತ್ತಿದೆ ಎಂದು ಇಸ್ಮಾಯಿಲ್ ಸಹೋದರ ಇಕ್ವಾಲ್ ಆರೋಪಿಸಿದ್ದಾರೆ. ತಮಗೆ ಜೀವ ಭಯವಿದ್ದು, ತಮಗೆ ರಕ್ಷಣೆ ನೀಡುವಂತೆ ತಮಟಗಾರ ಅವರ ಈ ಹಿಂದೆಯೇ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದರು. ಈಗ ಅವರ ಕೊಲೆಗೆ ಸ್ಕೆಚ್ ಹಾಕಲಾಗಿತ್ತು ಎಂಬ ಆತಂಕಕಾರಿ ವಿಷಯ ಬೆಳಕಿಗೆ ಬಂದಿದ್ದು, ಪೊಲೀಸರು ಯಾವ ರೀತಿ ಇದನ್ನು ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಹೇಗೆ ಬಂಧಿಸುತ್ತಾರೆ ಎನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಯಾರೆಲ್ಲಿ ಕುಂತ್ ಪ್ಲಾನ್ ಮಾಡ್ಯಾರೆಲ್ಲ ಇದೆ. ಅದನ್ನ ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾವು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಯಾವ ಥರ ಆಗೈತಿ, ಇವ್ರೇನು ತಪ್ಪಾರ ಹೇಳುವಂಗೆ ಮಾಡ್ತೇನೆ. ಮತ್ತು ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದೈತಿ, ನಿಮ್ದು ಗಮನಕ್ಕೆ ಇರಲಿ. ಇದು ನಾ ಮೊದಲೇ ಒಂದು ವರ್ಷದ ಪ್ಲಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಾಕತ್ತಾನ, ಯಾರು ದ್ವೇಷ ಸಾಸಾಗಿ ಮಾಡಾಕತ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ ಹೋಗಿಲ್ಲ. ಈ ಸಂದರ್ಭ ಬಂತೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್, ಬೇರೆದವ್ರು ಹೊಡಿಯಂಗಿಲ್ಲ. ಬೇರೆದವ್ರು ಅಂದ್ರೆ ಸತ್ತ ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿದ್ದೆ ನಾ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು ಎಂಟತ್ತು ಮಂದಿಗೆ ಅಪ್ರೋಚ್ ಆಗ್ಯಾರ ಅವ್ರು ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದರು, ಯಾವ್ದ ರೀತಿ ರೀತಿ ಸಹಾಯ ಮಾಡಿರ್ತೇನೆ ಅವರು. ನೋಡ್ರಿ ಅಣ್ಣ, ನಿಮ್ಗೆ ಹಿಂಗೆ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೀನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದರು. ಪ್ರತಿಯೊಬ್ಬರು ಬಂದು ನನ್ನ ಮನೆಗೆ ಒಬ್ಬಂಗೆ ಕರೆಸಿ ಹೇಳಿದಾರೆ, ನಾ ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರೂ ಹೇಳಿದಾರೆ. ಆದರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮ್ಲಿಗೆ ಹೇಳಿಟ್ಟಿದ್ದೆ, ಅದೇ ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ, ಏನಾರು ಆಗ್ಬೋದು, ಇದಾದ್ರೆ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ, ಅದು ನಮ್ದು ಏನಾರ ಅಂತ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ಈ ನಶಾದವ್ರು ಇರಬೇಕು, ಅವ್ರಿಗೆ ನನ್ನ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡಬೇಕು ಇಮಿಡಿಯೇಟ್. ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡ್ಬೇಕು. ನ್ಯಾಯ ಸಿಕ್ಕಂಗಾತು, ಇವ ಸತ್ತಂಗಾತು, ನಲವತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ನ್ಯಾಯ ಸಿಕ್ಕಂಗಾತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನು ಮಾಡೋದು, ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡ ಅಂತೇಳಿ ಅವ್ರು ಆರ್ ಎಸ್ ಎಸ್ ಅವ್ರು ಬಂಬಡ ಹೊಡ್ಬೇಕು. ಅಂದ್ರೆ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತೊಗೊಂಡೋಗ್ಬಿಡೋದು. ಈ ಚಾಪ್ಟರ್ ಎಂಡ್ ಮಾಡಬೇಕು ಅಂತ ಸ್ಕೆಚ್ ನಡೆದೈತೆ. ಇದು ನಂಗೆ ಮಾಹಿತಿ ಐತಿ, ನೀವು ಮೊದಲು ಹೇಳಿದ್ರೆ ನಂಬ್ತಿದ್ದಿಲ್ಲ. ಈ ಘಟನೆ ಆದಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂಥ ಪರಿಸ್ಥಿತಿ ಬಂತು. ಪೊಲೀಸರು ತನಿಖೆ ಮಾಡಲಿ, ಯಾರಾದಾರಿಂದ ನಿಮಗೂ ಮುಂದೆ ಗೊತ್ತಾಕೈತಿ. ಅದಾಗಿಲ್ಲ ಅಂದ್ರೆ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನು ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೀವಿ.
ಈಗ ನಿನ್ನೆ ನಿಮ್ಮ
ಅಲ್ಲಿ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ ಮೇಲೆ ಯಾಕಪ್ಪ ನಾನು ತಮ್ಮ ಏನು ಅಂತಂದ್ರೆ ಅವ್ರವ್ರು ಆದಮೇಲೆ ಜಗಳ ಆದಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿಂದ ಹೊಡೋಗ್ಯಾರ. ನಂಗೆ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ಇತ್ತು ತೋರಿಸಿ, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಅವ್ರು ಕೂಡ ಗದ್ದಲ ಮಾಡ್ಕೊಂಡು ಕುಂದ್ರಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿದ್ದು ನಾ ಫಸ್ಟ್. ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ಆಮೇಲೆ ರಸೂಲ್ಪುರ ಮನೆಗೆ ಹೋಗ್ಯಾರ. ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದು. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ, ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಹೊಂಟು ಹೇಳಬಾರ್ದು ಒಂದು ಆಟೋ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈಗ ಘಟನೆ ಈಗ ಹೊರಗೆ ಬಂತು. ಈಗ ಮುಂದೆ ಮತ್ತು ಇನ್ನು ನೋಡ್ತೀನಿ, ಎಲ್ಲ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರು ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲರ ಸಮಾಜದವರು hubli ಅಂಜುಮನ್ dharwad ಹೋಗಿ ನನ್ಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕೊಟ್ಟು ಬರ್ತೀನಿ. ಇದು ರಾಜಕೀಯನೇ, ಇದು ಇದು ರಾಜಕೀಯ, ಈ ರಾಜಕೀಯ ನೂರಕ್ಕೆ ನೂರು ರಾಜಕೀಯ. ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತಾರ ಹೊಡಿತಾರೆ ನಂಗೆ ಬಂದು, ನನ್ನಿಂದ ಯಾರು ತ್ರಾಸ ಐತೆ ಅವ್ರು ಹೊಡಿತಾರೆ.
ಅಲ್ಲಲ್ಲ, ನಿಮ್ಮ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಅವರು ಮಾಡ್ತಿರ್ಬೋದಂತ.
ಹಾಂ, ಮತ್ತು ಆ ರಾಜಕೀಯನೇ ಆತಲ್ಲ ಅದು.
ಆ ನೀವು ಪಕ್ಷದ ಒಂದು ಮುಖಂಡರಾಗಿ ಏನ್ ಹೋಗ್ತಾ ಇದ್ರಿ, ಆ ರಾಜಕೀಯ ಪಕ್ಷದಿಂದ ಮಾಡ್ತಾ ಇದ್ರು ಸಂಸ್ಥೆಯಿಂದ.
ಈಗ ಯಾರು ಒಟ್ಟು ರಾಜಕೀಯ ಐತಿ ಇದ್ರಾಗ, ಅದು ಪೊಲೀಸ್ ತೆಗಿತಾರೆ. ಒಟ್ಟು ರಾಜಕೀಯ ಐತಿ. ಅಂಜುಮನ್ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಒಟ್ಟು ರಾಜಕೀಯ ಐತಿ.
ಈಗ ನಿಮಗೆ
ಪೊಲೀಸರು ಮಾಡ್ತಾರಲ್ಲ, ಅವರೇ ತೆಗಿತಾರಲ್ಲ. ಈಗ ತೆಗ್ದಿಲ್ಲ ಅಂದ್ರೆ ಹೇಳ್ತೇನೆ ನಮ್ಮ ಮುಂದೆ ನಮ್ದು ಏನೇನಿದೆ ಅವ್ರು ಕರೆದೇ ಕೊಡ್ತೀನಿ.
ನೀವು ಕೊಟ್ರೆ ಇನ್ನೂ ತನಿಖೆಗೆ ಈಸಿ ಆಕೈತೆ.
ಅವ್ರು ಏನೇನು ನನ್ನ ಕಡೆಗೆ ಈಗ ಯಾರು ಏನೇನು ಹೇಳಿದ್ ಹೇಳೇನಿ, ಎಲ್ಲಿಂದ ಯಾರು ಟ್ರೈ ಮಾಡಿದ್ರು, ಫಸ್ಟ್ ಅಟೆಂಪ್ಟ್ ಯಾರು ಟ್ರೈ ಮಾಡಿದ್ರು, ಯಾರು ಬೆಟ್ಟಾಗಿದ್ರಲ್ಲ ಹೇಳೇನಿ ಪೊಲೀಸರಿಗೆ. ಈಗ ಅವ್ರು ಅದ್ರ ಬಗ್ಗೆ ಏನು ಮಾಡ್ತಾರೆ ನೋಡು. ಈಗ ನಾವು ಉಳಿದಿದ್ದು ಎದಕ್ಕಂದ್ರೆ ಮುಸಲ್ಮಾನ ಹೊಡಿಬೇಕಂತ ಇದ್ದಿದ್ದು ಉಳಿದೇನ, ಜನರಲ್ ಇದ್ದಿದ್ರೆ ಅವಾಗ ಯಾರೋ ಹೊಡೆದು ಹೋಗ್ಬಿಡ್ತೀವಿ ಯಾವ್ದೋ ಊರಿಂದ ಬಂದು. ನಾನು ಕಂಪ್ಲೇಂಟ್ ಬರೋ ಬರೋ ಪೂರಾ ಡೀಟೇಲ್ ಆಗಿ ಕಂಪ್ಲೇಂಟ್ ಬರ್ದು ಕೊಟ್ಟು ಬರ್ತೇನೆ.
ಇಂಥವ್ರೇ ಅಂತ ಹೇಳಿ ಒಂದು
ಈಗ ಇಷ್ಟ ಆಗೈತೆ ನಿನ್ನೆ ಘಟನೆ. ನಂದು ಇಸ್ಮಾಯಿಲ್ ತಮಟಗಾರ ಆಗಬಾರ್ದು, ಯಾರಿಗೂ ಸಾರ್ವಜನಿಕ ಆಗಬಾರ್ದು. ನನ್ನ ಒಂದೇ ಉದ್ದೇಶ, ಪ್ರೆಸ್ದವ್ರಿಗೂ ಹೇಳ್ತೀನಿ, ಆ ಹೊಡೆಯೋಕ್ಕಿಂತ ಉಳ್ಸಮ ದೊಡ್ಡದ. ನನ್ನ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ. ಭಾಳ ಇನ್ನೂ ಹತ್ತು ವರ್ಷ ಬದುಕ್ಬೋದು, ಭಾಳ ಇನ್ನೂ ಹತ್ತು ವರ್ಷ ಕಡಿಮೆ ಆಗ್ಬೋದು, ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಈ ಸಾರ್ವಜನಿಕ ಇದ್ರವಾಗ ಹಿಂಗೆ ಹೋಗೋ ಹೊಡಿತೀನಿ ಹೊಡಿತೀನಿ ಅಂತಾರಲ್ಲ, ಇದು ಯಾರಿಗೂ ಆಗಬಾರ್ದು ಅಂತ ಘಟನೆ. ಇದಕ್ಕೆ ನಾ ಖಂಡನೆ ಮಾಡ್ತೀನಿ, ಈ ಥರ ಆಗಬಾರ್ದು. ಬರ್ರಿ ನಂದು ಬಿಡ್ರಿ, ಏನಾಗೈತೆ ಮುಂದೆ ನೋಡು.
ಅಂತಿದ್ರೆ ನೀವು ಗನ್ಮ್ಯಾನ್
ಈಗ ಅನಸ್ ನಂಗೆ ಇಷ್ಟು ದಿವಸದ ಅನಿಸಿದ್ದಿಲ್ಲ, ಈಗ ಏನೋ ಅನ್ಸಾಕತ್ತೈತಿ, ಅದೇನೋ ವಿಚಾರ ಮಾಡಿ ಏನು ಬರ್ದು ಕೊಡೋದು ಬರ್ದು ಕೊಡ್ತೇನೆ.
ನಿನ್ನೆ ರಾತ್ರಿ ಸುಮಾರು ಹತ್ತು ಇಪ್ಪತ್ತರ ಸಮಯದಲ್ಲಿ ರಸೂಲ್ಪುರ್ ಅನ್ನೋಂಥ dharwad ಟೌನ್ ವ್ಯಾಪ್ತಿಯಲ್ಲಿ ಬರುವಂಥ ಏರಿಯಾದಲ್ಲಿ ಜಮಾಲ್ ತಮಟಗಾರ್ ಅಂತ ಫಿರ್ಯಾದಿ ಏನಿದ್ದಾರೆ, ಅವರು ಹೇಳಿದ್ರ ಪ್ರಕಾರ ಆರೇಳು ಜನ ನಿಂತು ಅವರ ಮನೆ ಮುಂದೆ ಮತ್ತು ಆ ರಸೂಲ್ಪುರ್ ರೋಡ್ ಹತ್ರ ರೋಡ್ ಹತ್ರ ಕೂಗಾಡ್ತಾಯಿದ್ರು, ಕಿರ್ಚಾಡ್ತಾಯಿದ್ರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಹೆಸರನ್ನು ತಗೊಂಡು ಕೂಗಾಡ್ತಾಯಿದ್ರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಂದು ಈತ ಯಾಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರೆಲ್ಲ ಕೇಳ್ತೀರಿ, ಹೆಸರೆಲ್ಲ ಯಾಕೆ ಇಟ್ಕೊಂಡು ಕೂಗಾಡ್ತಿದ್ದೀರಿ ಅಂತ ಹೇಳಿದಾಗ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಚಾಕುದಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು ಕಂಪ್ಲೇಂಟು. ಆ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಕೈ ಭಾಗಕ್ಕೆ ಚಾಕು ತಗಲಿದೆ ಅನ್ನುವಂಥ ವಿಷಯ ಕೂಡ ಫಿರ್ಯಾದಿ ಹೇಳ್ತಾರೆ. ಸೊ ಇದರ ಮೇಲೆ ನಾವು ಕೊಲೆ ಪ್ರಯತ್ನದ ಒಂದು ಪ್ರಕರಣವನ್ನು ಮತ್ತು ದೊಂಬಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಸೊ ಆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಮತ್ತು ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ನಾಲ್ಕು ಜನರನ್ನು ಈಗಾಗಲೇ ನಾವು ವಶಕ್ಕೆ ತೊಗೊಂಡಿದ್ದೀವಿ. ಮತ್ತು ಫಿರ್ಯಾದದಾರರು ಏನಿದ್ದಾರೆ, ಇದರ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದಾರೆ. ಆ ಪ್ರಕಾರ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ.
ಸರ್, ಇಸ್ಮಾಯಿಲ್ ತಮಟಗಾರ ಅವರು ವೈಯಕ್ತಿಕವಾಗಿ ನನ್ನ ಮೇಲೆ ಟಾರ್ಗೆಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ, ನನಗೆ ಪೊಲೀಸ್ ಇಲಾಖೆ ಭದ್ರತೆ ಕೊಡಬೇಕನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಿಂದೆ ಕೂಡ ಅವರಿಗೆ
ಈ ಹಿಂದೆ ಎರಡು ಮೂರು ಸಲ ಲೆಟ್ರ್ ಕೊಟ್ಟಿದ್ದಾರೆ ಸರ್ ಕಮಿಷನರ್,
ಏನಂತ
ಧಮಕಿ ಧಮಕಿ ಪತ್ರ ಎಲ್ಲ ಹಿಂದೆ ಅಂದರೆ ಕಾಲ್ಸ್ ಎಲ್ಲ ಬಂದಿದ್ದಾವೆ ಅಂತ ಹೇಳ್ತಾರೆ ಸರ್.
ಭದ್ರತೆ ಕೊಡಿ.
ಇಲ್ಲ, ವೆರಿಫೈ ಮಾಡ್ತೀವಿ. ಈಗ ಅದೇ ಪ್ರಕರಣ ದಾಖಲಾಗಿದೆ, ಅದರಲ್ಲಿ ಒಂದು ಸಮಗ್ರ ತನಿಖೆ ಆಗುತ್ತೆ. ನಾನು ಕೂಡ ರಾತ್ರಿ ವಿಷಯ ಗೊತ್ತಾದಾಗಿಂದನೂ ನಿರಂತರವಾಗಿ ನಮ್ಮ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೆ. ಮತ್ತು ರಾತ್ರಿ ನಮ್ಮ D C P law and order ಅವರು, ಮಹಾನಂದ್ ನಂದಗಾವಿಯವರು ಸ್ಪಾಟ್ ವಿಸಿಟ್ ಮಾಡಿ ಅವರು ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತು ತನಿಖೆ ಸಮಗ್ರ ರೀತಿಯಲ್ಲಿ ಆಗುತ್ತೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾಕೆ ಈ ಒಂದು ಕೃತ್ಯ ನಡೀತು, ಆ ಕೃತ್ಯ ಏನು ನಡೆದಿದೆ, ಎಲ್ಲದರದ್ದು ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ.
ಸರ್
ಈಗ ನಮ್ಮ ಕಮಿಷನರ್ ಆಫೀಸಲ್ಲಿ ತಮಗೆ ಗೊತ್ತಿರೋಂಗೆ ಈ ಹಿಂದೆ ಕೂಡ ನಾವು ಒಂದು ಎಸ್ ಸಿ ಎಸ್ ಟಿ ಪ್ರಕರಣದಲ್ಲಿ ನೊಂದವರು ಮತ್ತು ಫಿರ್ಯಾದದಾರರು, ಅದೇ ರೀತಿ ಪೋಕ್ಸೋ ಮತ್ತು ರೇಪು ಪ್ರಕರಣದಲ್ಲಿ ನೊಂದವರು ಮತ್ತು ಫಿರ್ಯಾದದಾರರು ಅವರ ಒಂದು ಸಭೆಯನ್ನು ಮಾಡಿದ್ವಿ. ಕಳೆದ ಸಭೆಯಲ್ಲಿ ಭಾಳಷ್ಟು ಜನ, ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಜನ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಅವ್ರದ್ದು ಒಂದು ಸಭೆಯನ್ನು ಇವತ್ತು ಬೆಳಗ್ಗೆ ಅಲ್ಲಿ ಆಯೋಜನೆ ಮಾಡಿದ್ರಿಂದ ಮತ್ತು ಬೇರೆ ಬೇರೆ ಇಲಾಖೆ, social welfare, D L S A ಸೇರಿದಂತೆ ಬೇರೆ ಬೇರೆ ಇಲಾಖೆಯವರು ಬಂದಿದ್ದರಿಂದ ಆ ಒಂದು ಸಭೆಯಲ್ಲಿ ನಾನು ಇದ್ದದ್ರಿಂದ ಇಲ್ಲಿ ಬರೋದು ಈಗ ಬಂದಿದ್ದೇನೆ. ಬಟ್ ತನಿಖೆ ಸಮಗ್ರವಾಗುತ್ತೆ. ಈಗ ಸಂಪೂರ್ಣ ಪ್ರಕರಣ ಏನಾಗಿದೆ, ಕೃತ್ಯ ಏನಾಗಿದೆ, ಇದರಲ್ಲಿ ಯಾರ್ಯಾರ್ದು ಏನೇನು ಪಾತ್ರ ಇದೆ ಅನ್ನುವಂಥದ್ದು ತನಿಖೆಯಲ್ಲಿ ಹೊರತರ್ತೀವಿ.
ಸರ್ ಈ ಆರೋಪಿಗಳು ಸಿಕ್ಕಿದ್ರು ಸರ್ ಸಿ ಸಿ ಟಿ
ಅಲ್ಲಿ ಒಂದು ಸಿ ಸಿ ಟಿ ವಿ ಇರುವಂಥದ್ದು ಕಾಣುತ್ತೆ. ಮತ್ತು ಆರೋಪಿಗಳು ಇರ್ಬೋದು, ಫಿರ್ಯಾದದಾರರು ಇರ್ಬೋದು, ಯಾವ ಕಡೆಯಿಂದ ಬಂದರು ಏನು ಅನ್ನುವಂಥದ್ದೆಲ್ಲ ಸಂಪೂರ್ಣವಾಗಿ C C T V footage ಇರ್ಬೋದು, ಅಥವಾ ಆ ಕೃತ್ಯ ನಡಿಬೇಕಾದ್ರೆ ಯಾರಾದರೂ ಮೊಬೈಲಲ್ಲಿ ವಿಡಿಯೋ ಮಾಡಿರುವಂಥದ್ದು ಏನಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ತಗೊಂಡು ಒಂದು ಸಮಗ್ರ ತನಿಖೆ ಆಗುತ್ತೆ.
ಸರ್ ಈ ಮೈನರ್ಸ್ ಇದ್ದಾರೆ ಸರ್ ಅಂತೇಳಿ ಆರೋಪಿಗಳು.
ಇಲ್ಲ, ಮೈನರ್ಸು ಮೇಜರ್ ಅನ್ನುವಂಥದ್ದು
ಆಮೇಲೆ ಇವು ನಶೆ ಕೆಲವೊಂದು ಮಾಡಿದಂಥ ಆರೋಪ ಸರ್.
ಡ್ರಗ್ಸಲ್ಲಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಈಗ ನೋಡಿ, ಆರೋಪಿಗಳು ಸಿಕ್ಕಂಥ ಸಂದರ್ಭದಲ್ಲಿ ಅವ್ರದ್ದು ವಯಸ್ಸು ಎಷ್ಟಿದೆ ಅನ್ನುವಂಥದ್ದು ಪತ್ತೆ ಮಾಡ್ತೀವಿ. ಈಗ ನಾಲ್ಕು ಜನ ಆರೋಪಿಗಳು ಯಾರು ಸ್ಪಾಟಲ್ಲಿ ಇದ್ದರು ಅಂಥವ್ರನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಸೊ ಅವ್ರು ಯಾರು ಪ್ರಮುಖ ಆರೋಪಿ ಒಬ್ಬ ಇದ್ದಾನೆ, ಅವನು ಸೇರಿದಂತೆ ಇನ್ನೂ ಮೂರು ನಾಲ್ಕು ಜನ ಇದ್ದರು ಅಂತ ಹೇಳ್ತಾರೆ. ಮತ್ತು ಕಂಪ್ಲೇಂಟಲ್ಲಿ ಐದಾರು ಜನ ಇದ್ದರು ಅಂತ ಹೇಳ್ತಾರೆ. ಈಗ ನಾನು ಸ್ಪಾಟ್ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಫಿರ್ಯಾದದಾರನ್ನ ಅಲ್ಲಿ ಸ್ಪಾಟಲ್ಲೂ ಭೇಟಿ ಮಾಡಿದ್ದೀನಿ, ಮತ್ತು ಅವ್ರ ಮನೆ ಹತ್ರ ಕೂಡ ಭೇಟಿ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಒಂದು ಎಂಟತ್ತು ಜನ ಇದ್ದರು ಅಂತ ಹೇಳ್ತಾರೆ. ಸೊ ಯಾರ್ಯಾರು ಇದ್ದರು ಅನ್ನುವಂಥದ್ದು ಅವ್ರದ್ದು ಆ್ಯಂಟಿಸಿಡೆಂಟ್ಸು ಮತ್ತು ಅವ್ರದ್ದು ಏನು ಡೀಟೇಲ್ಸ್ ಇದೆ ವೆರಿಫೈ ಮಾಡ್ತಾ ಮಾಡಿದಾಗ ಮೇಜರ್ ಇದ್ದಾರೋ ಮೈನರ್ ಇದ್ದಾರೋ ಅನ್ನೋಂಥ ಗೊತ್ತಾಗುತ್ತೆ ಒಂದು. ಎರಡನೇದು, ಡೆಫಿನೆಟ್ಲಿ ಅವ್ರನ್ನ ಮೆಡಿಕಲ್ ಟೆಸ್ಟಿಗೆ ನಾವು ಸಬ್ಜೆಕ್ಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ಸ್ಪೆಸಿಫಿಕ್ಕಾಗಿ ಡ್ರಗ್ಸ್ದು ನಾವೇನು ಕನ್ಸಂಪ್ಷನ್ಗೆ ಒಂದು ಡ್ರೈವ್ ಮಾಡಿದಾಗ ಕಿಟ್ ಉಪಯೋಗಿಸಿದ್ವಿ, ಆ ಪ್ರಕಾರ ನಾವು ಹಾಸ್ಪಿಟ್ಲಿಗೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಡ್ರಗ್ ಇನ್ಫ್ಲುಯೆನ್ಸಲ್ಲಿ ಇದ್ರ ಅನ್ನುವಂಥದ್ದು ಕೂಡ ನಾವು ತಪಾಸಣೆ ಮಾಡ್ತೀವಿ.
ಈಗ ತಗೊಂಡಿರೋ ನಾಲ್ಕು ಜನನೂ ಮೇಜರ್ ಅಲ್ಲ ಸರ್?
ಇಲ್ಲ, ನಾಲ್ಕು ಜನ ಈಗ ವಶಕ್ಕೆ ತೊಗೊಂಡಿದ್ದೀವಿ. ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಆ್ಯಂಟಿಸಿಡೆಂಟ್ಸ್ ಎಲ್ಲ ಏನಿದೆ ಮತ್ತು ಅವ್ರದ್ದು ಏಜ್ ಎಷ್ಟಿದೆ ಎಲ್ಲವನ್ನು ಅಸರ್ಟೈನ್ ಮಾಡ್ತೀವಿ.
ಮೇಜರ್.
Yeah.